ಕೆಲವು ಭಕ್ತಾದಿಗಳು ಬರ್ತಾರೆ, ನಂದು 5 ಲಕ್ಷ ಕಳೆದ್ನಿ, ನಂದು 7 ಲಕ್ಷ ಕಳೆದ್ನಿ, ನಂದು 10 ಲಕ್ಷ ಆಯಿತು, 5 ಲಕ್ಷ ಆಯಿತು, 2 ಲಕ್ಷ ಆಯಿತು, 3 ಲಕ್ಷ ಕಳೆದ್ನಿ, ನಮ್ಗೆ ನೋವುಗಳು ಹೋಗಿಲ್ಲ, ನಮ್ಗೆ ಏನು ತೊಂದರೆನೂ ಆಗಿರಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಬಂದು. ನಮ್ಮ ಹತ್ರ ಬಂದು ಇದೆಲ್ಲ ಹೇಳ್ತಾರೆ, ಗೊತ್ತಾಯ್ತಾ? ನಂದು 7 ಲಕ್ಷ ಹೋಯ್ತು ಅಂತ ಒಬ್ಬನು ಬರ್ತಾನೆ, 5 ಲಕ್ಷ ಹೋಯ್ತು ಅಂತ ಒಬ್ಬನು ಬರ್ತಾನೆ, ಒಂದ್ ತಡೆಯಕ 4,000 ರೂಪಾಯಿ ಆಯ್ತು ಅಂತ ಒಬ್ಬನು ಬರ್ತಾನೆ, ಏನೇನೋ ಹೇಳ್ತಾರೆ ಇಲ್ಲಿ, ಸಿಕ್ಕಾಪಟ್ಟೆ ಮಾತಾಡ್ತಾರೆ ಇಲ್ಲಿ ಬಂದು, ಗೊತ್ತಾಯ್ತಾ? ನಾವು 2,500 ತಗೊಂತೀರಿ, ಏನಾನ ಮೈ ಮೇಲೆ ಇದ್ರೆ ತೆಗೆದ್ಬಿಟ್ಟು ನಿಮ್ಗೆ ತಡೆ ಹೊಡೆದು ನಾನು ಕಟ್ಕಳಿಸ್ತೀನಿ. ನಿಮ್ಮ ಮನೆ ಹತ್ರ ಆಗಿದ್ರು ನಾನು ಹೇಳ್ಕೊಡ್ತೀನಿ, ಆ ಥರ ಮಾಡ್ಕೊಳ್ಳಿ, ನಿಮ್ಮ ಮನೆ ಹತ್ರ ಎಲ್ಲ ಕ್ಲಿಯರ್ ಆಗುತ್ತೆ, ನೀವು ಯಾವುದಕ್ಕೂ ಏನು ಭಯ ಪಡಬೇಕಾಗಿಲ್ಲ, ಗೊತ್ತಾಯ್ತಾ? ಇಲ್ಲೆಲ್ಲ ದೇವ್ರುಗಳೇ ಸಪೋರ್ಟ್ ಇರೋದು. ನಿಮ್ಗೆ ಇನ್ನೂ ಒಂದು ಕೆಲಸ ಮಾಡಿ, ಈ ನಿಮ್ಗೇನಾರ ತೊಂದರೆ ಇದ್ರೆ 11 ರೂಪಾಯಿ ಮೀಸಲು ಕಟ್ಟಿ ನಿಮ್ಮ ಮನೆಯಲ್ಲಿ, ನಿಮ್ಗೆ ಆ ತೊಂದರೆ ಎಲ್ಲ ಸರಿ ಹೋಗುತ್ತೆ. ಮನೆ ಕಡೆ ನಾವ್ ಇಲ್ಲಿಗೆ ಬಂದು ಹೋಗ್ತೀರಿ, ಪೂಜೆ ಮಾಡಿಸ್ಕೊಂಡು ಹೋಗ್ತೀರಿ ಅಂತ 11 ರೂಪಾಯಿ ಮೀಸಲು ಕಟ್ಟಿ. ನೋವುಗಳ ಎಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ನಿಮ್ಗೆ ಏನೊಂದು ಕೆಲ್ಸಗಳಾಗಿಲ್ಲ ಅಂದ್ರೆ ನಾವು ಈ ಕೆಲಸ ಆತಾನೆ ನಾವು ಬಂದು ಈ ತರ ಮಾಡ್ಕೊಂಡು ಹೋಗ್ತೀರಿ ಅಂತ. ಯಾವ ಕೆಲ್ಸಕ್ಕೂ ಅಷ್ಟೇ, ನಿಮ್ ಜಮೀನ್ ಮಾರಾಟಕ್ಕೋ ಇಲ್ಲ ಜಮೀನು ತಗೊಳಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಎಲ್ಲಕ್ಕೂ ಅಷ್ಟೇನೆ, ನೀವು 11 ರೂಪಾಯಿ ಮೀಸಲು ಕಟ್ಟಿ, ನಾಗಚೌಡೇಶ್ವರಮ್ಮ ನಾವು ಅಲ್ಲಿ ಬಂದು ನಾವು ಪೂಜೆ ಮಾಡಿಸ್ಕೊಂಡ್ ಬರ್ತೀರಿ ಅಂತ 11 ರೂಪಾಯಿ ಮೀಸಲು ಕಟ್ಟಿ ಸಾಕು. ನೀವು ಬಂದು ಆಮೇಲೆ ಬಂದು ನೀವು ಪೂಜೆ ಮಾಡಿಸ್ಕೊಂಡು ಹೋಗಿ, ನಿಮ್ ಕೆಲಸ ಆದ್ಮೇಲೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ, ನಿಮ್ ಕೆಲ್ಸಗಳೆಲ್ಲ ಆಗುತ್ತೆ. ಇಲ್ದಿದ್ದೆಲ್ಲ ನಾವು ಹೇಳಿ ನಾವೆಲ್ಲ ಇದ್ ಮಾಡಕ್ ಹೋಗಲ್ಲ. ನಾವಿಲ್ಲಿ ಅದು ಇದಾಯ್ತು ಅದಾಯ್ತು ಅಂತ ಅಷ್ಟು ಇಷ್ಟು ತಗೊಳೋದೇನಿಲ್ಲ, ಸುಳ್ಳು ಹೇಳಲ್ಲ ನಾವು, ಯಾವುದು ಹೇಳಲ್ಲ. ನಿಮ್ಗ ನೋವುಗಳಿತ್ತ ಏನೇ ನೋವು ಇರ್ಲಿ ಬನ್ನಿ, ನಾನ್ ತೆಗೆದುಕೊಡ್ತೀನಿ. ನಿಮ್ಗೆ ಏನೇ ಕೆಟ್ಟಿದ್ದಾಗಿರ್ಲಿ ಬನ್ನಿ, ನಾನು ಹೇಳ್ಕೊಡ್ತೀನಿ, ಆ ಥರ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಅನುಕೂಲ ಆಗುತ್ತೆ. ಫಸ್ಟು ಹೊಟ್ಟೆಯಲ್ಲಿ ಮದ್ದಿರ್ತದೆ, ಕೆಲವರು ಮದ್ದುಗಳು ಹಾಕಿರ್ತಾರೆ, ನಿಮ್ಗೆ ದೇವ್ರ ಸಪೋರ್ಟ್ ಸಿಕ್ಕಲ್ಲ. ಅವರು ಏನ್ ಮಾಡ್ಬೇಕು, ಏಲಕ್ಕಿ ಒಂದು ಸ್ಪೂನು ಏಲಕ್ಕಿ ಪೌಡ್ರು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಜಲ್ದಿ ಹಿಡ್ಕೊಬೇಕು, ಬಾಳೆಹಣ್ಣಲ್ಲಿ ತಿನ್ಬಿಡಿ. ಆಮೇಲೆ ನಿಮ್ಮ ಕೆಲ್ಸಗಳಾಗುತ್ತೆ, ಬನ್ನಿ, ನಾನು ರೆಡಿ ಮಾಡ್ಕೊಡ್ತೀನಿ, ನಿಮ್ಗೆ ಏನು ಆಗಲ್ಲ ಅದನ್ನ ನಾನು ಮಾಡ್ಕೊಡ್ತೀನಿ. ಅಷ್ಟು ಮಾಡ್ಕೊಳ್ಳಿ. ಸುಮ್ಮನೆ ಅದು ಇದು ಅಂತ ನೀವು ನಮ್ಮ ಹತ್ರ 5 ಲಕ್ಷ ಆಯಿತು, 6 ಲಕ್ಷ ಆಯಿತು, ನನ್ಗಿನ್ನ ಮೇಲಾಗೋಲ್ಲ ಅಂತ ಬಂದ್ರೆ ಬೇಕಾದಷ್ಟು ಜನ ಹತ್ಕೊಂಡಿದ್ದಾರೆ. ಅರ್ಥ ಆಯ್ತು, ನಾನು ಸುಳ್ಳು ಹೇಳಕ್ ಹೋಗಲ್ಲ. ಈ ಕಮೆಂಟ್ಗಳು ಹಾಕ್ತಾರೆ, ನಂದು 5,000 ಹೋಯ್ತು, 10,000 ಹೋಯ್ತು, ನಂದು 20,000 ಹೋಯ್ತು Nagarajappa ನ ಹತ್ರ ಹೋಗಿ ಅಂತ. ಯಾರಾದ್ರೂ 5,000 10,000 ಕೊಟ್ಟಿರೋರಿದ್ರೆ ಬಂದಿಲ್ಲಿ ಮಾತಾಡ್ಬೋದು.
ಹೌದು.
ಇಲ್ಲಿ ಬಂದು ಮಾತಾಡಿ, ನಿಮ್ಗೆ ಏನಾದ್ರು ನೋವಾಗಿಲ್ಲ ಅಂದ್ರೆ ನಿಮ್ ದೊಡ್ಡ ವಾಪಸ್ ಕೊಟ್ಟು ಕಳಿಸ್ತೀನಿ. ನನ್ನ ಕೈಯಾಗ ಆಗಿಲ್ಲ ಅಂದ್ರೆ ನಿಮ್ ಕೈಯಾಗ ಮಾಡಕ 2,500 ನಾನು ತಗೊಂತಾ ಇದ್ದೀನಿ. ನಾನು ಹೇಳ್ಬಿಡ್ತೀನಿ, ಡೈರೆಕ್ಟ್ ಡೈರೆಕ್ಟ್ ಹೇಳ್ತಾ ಇದ್ದೀನಿ ಇವತ್ತು, ಗೊತ್ತಾಯ್ತಾ? ಲಕ್ಷಕ್ಕೆ ಯಾರು ಕಳಿಯಕ್ಕೆ ಹೋಗಬೇಡಿ, ನಾನು ರೆಡಿ ಮಾಡ್ಕೊಡ್ತೀನಿ. ನೀವು ರೆಡಿ ಮಾಡ್ಕೊಡ್ತೀನಿ.
ಏನೇ ಸಮಸ್ಯೆ ಇರಲಿ ರೆಡಿ ಮಾಡ್ಕೊಡ್ತೀರಾ?
ಅವ್ರಿಗೆ ಏನೇ ಮೈಯಲ್ಲಿ ನೋವಿರ್ಲಿ ನಾನು ತೆಗೆದು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ. ಈ ಕಿಡ್ನಿ ಇದಿರ್ಲಿ, ನೋವಿರ್ಲಿ, ಹೊಟ್ಟೆ ನೋವಿರ್ಲಿ, ಎದೆ ನೋವಿರ್ಲಿ, ಯಾವುದೇ ನೋವಿರ್ಲಿ ನಾನು ತೆಗೆದು ಕೊಡ್ತೀನಿ. ಸುಮ್ಮನೆ ಅವ್ರಗ ನಾವು ಅದಾಯ್ತು ಇದಾಯ್ತು, ಸುಮ್ಮನೆ ಬಂದಿದ್ನಿ ನಾನು, ಹೋಗಿದ್ನಿ ನಾನು, 5,000 ಕೊಟ್ಟಿದ್ನಿ, 10,000 ಕೊಟ್ಟಿದ್ನಿ. ಯಾಕ್ರಿ ಇವೆಲ್ಲ ಮಾತು ಮಾತಾಡ್ತಿದ್ದೀರಿ? ಅವೆಲ್ಲ ಮಾತಾಡ್ಬೇಡಿ. ಇನ್ನ ಯಾರಾದ್ರೂ ಕೊಟ್ಟಿರೋರು ಇದ್ರೆ ಕರ್ಕೊಂಬನ್ನಿ, ಅವ್ರನ್ನ ಕರ್ಕೊಂಡು ಇಲ್ಲಿ ಬಂದ್ರೆ ನಾನು ಒಪ್ತೀನಿ, ನಾನು ತಗೊಂಡಿದ್ದೀನಿ 5,000 10,000 ಅಂತ.
ಅಮ್ಮನವ್ರ ಸನ್ನಿಧಾನ.
ಇವೆಲ್ಲ ಮಾತಾಡ್ತಾರೆ, ಕಾಮೆಂಟ್ಗಳು ಹಾಕ್ತಾರೆ, ಯಾರೋ ಆಗದವ್ರು.
ಅಂದ್ರೆ ಇದೆಲ್ಲ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದೀರಾ ನೀವು?
ನಾನು ಲೋಕ ಕಲ್ಯಾಣಕ್ಕೆ ಮಾಡ್ತಾ ಇರೋದು. ನನ್ನ ಮನೆ ಹಳೆ ಮನೆ, ಹೊಸ ಮನೆಯನ್ನು ಕಟ್ಕೊಂಡಿಲ್ಲ ನಾನು, ಗೊತ್ತಾಯ್ತಾ? ನಾನು ಇಲ್ಲಿ ದುಡ್ಡು ಮಾಡ್ಕೊಂಡು ಹೊಸ ಮನೆಯನ್ನು ಕಟ್ಕೊಂಡಿಲ್ಲ, ಹಳೆ ಮನೆಯಾಗಿದ್ದೀನಿ ನಾನು, ಅರ್ಥ ಆಯ್ತಾ? ನಾನು ದೇವಸ್ಥಾನ ಇಂಪ್ರೂವ್ ಮಾಡ್ತಾ ಇದ್ದೀನಿ ಅಷ್ಟೇ ಬಿಟ್ರೆ ನಾನು ಏನು ಮಾಡ್ತಾ ಇಲ್ಲ, ಮಾಡ್ಕೊಂಡಿಲ್ಲ. ಜನ ಹೇಳ್ತಾರೆ ಮಾಡ್ಕೊಂಡವನೇ ಅದು ಇದು ಅಂತ. ನಮಗೂ 60 ಲಕ್ಷ ಬಂದಿತ್ತು ಏನು ಲೈನಲ್ಲಿ, ಲೈನ್ ಹೋಯ್ತು ನಮ್ಮ ಜಮೀನುಗಳ ಮೇಲೆ, 60 ಲಕ್ಷ ಬಂದಿತ್ತು, ಗೊತ್ತಾಯ್ತಾ? ಲೈನ್ ಹೋಗಿದ್ಕ 60 ಲಕ್ಷದಾಗ ನಾನು ಮಾಡ್ತಾ ಇದ್ದೀನಿ.
ಹೌದು.
ನಾಟಕ ಮಾಡ್ತಾರ ಜನ, ಇವ್ನು ಹಂಗ್ ಮಾಡ್ಬಿಟ್ನು ಹಿಂಗ್ ಮಾಡ್ಬಿಟ್ನು ಅದು ಇದು ಅಂತ. ನಮ್ಮ ಜಮೀನ್ದಾರರು ನನ್ಕಿನ್ನ ದೊಡ್ಡ ದೊಡ್ಡ ಕಾರ್ಗಳು ಮಾಡ್ಕೊಂಡವ್ರ ನನ್ನ ತಮ್ಮಂದ್ರೆಲ್ಲಾನು ಚೆನ್ನಾಗೇ ಅವ್ರೆ. ಯಾಕಂದ್ರ ನಮ್ಮ ಮನೆಸ್ಥಾನ, ನಮ್ಮ ಕುಟುಂಬ 30 ಎಕರೆ ಜಮೀನ್ ಐತೆ. ನಮ್ಮ ಅಣ್ಣ ತಮ್ಮಂದ್ರೆ ನಾವು ಒಂದು 5 ಜನ ಇದ್ದೀರಿ, ಗೊತ್ತಾಯ್ತಾ? ಅದರಲ್ಲಿ ನಾವು ಮಾಡ್ಕೊಂತ ಇದ್ದೀರಿ. ಎಲ್ಲ ಒಂದೊಂದು ಬಿಸ್ನೆಸ್ ಇಟ್ಕೊಂಡವ್ರೆ, ಅವ್ರು ಏನೋ ಮಾಡ್ಕೊಂತವ್ರೆ. ನಾನೊಬ್ಬನೇ ಇಂಪ್ರೂವ್ ಆಗಿಲ್ಲ, ನಮ್ಮ ಮನೆಯವರೆಲ್ಲ ಇಂಪ್ರೂವ್ ಆಗಿದ್ದಾರೆ, ಅರ್ಥ ಆಯ್ತಾ? ಇವರು ಜನ ಹೇಳೋದೇನು, ನಾನು ಇವ್ರ ಜನಕ್ಕೆ ಮೋಸ ಮಾಡಿ ದುಡ್ಡು ತಗಂತ ಇದ್ದೀನಿ ಅಂತ ಹೇಳ್ತಾವ್ರೆ.
ಅಂದ್ರೆ ಲೋಕ ಸೇವೆಯಲ್ಲಿ ನೀವು ಇದ್ಬಿಟ್ಟಿದ್ದೀರಾ.
ನಾನ್ ತಗಂತ ಇಲ್ಲ ಆ ತರ ಮೋಸ. ಬಡವ್ರಿಗೂ ನೋಡ್ಕೊಂಡು ನಾನು ವ್ಯವಹಾರ ಮಾಡಿ ಕಳಿಸ್ತಾ ಇದ್ದೀನಿ. ದೂರ್ನಿಂದ ಬಂದ್ಬಿಟ್ರೆ ಅವ್ರನ್ನೂ ನೋಡ್ಕೊಂಡು ವ್ಯವಹಾರ ಮಾಡಿ ಕಳಿಸ್ತಾ ಇದ್ದೀನಿ. ಜನ ಇವೆಲ್ಲ ಕಾಮೆಂಟ್ಗಳು ನಂಬಿಡೆ, ಕಾಮೆಂಟ್ಗಳು ಮಾತ್ರ ನನ್ನ ಕಾಮೆಂಟ್ಗಳನ್ನ ಯಾರೋ ನಂಬೇಡಿ. ಯಾರಾದ್ರೂ ದುಡ್ಡು ಕಳ್ಕೊಂಡ್ರೆ ಅವ್ರನ್ನ ಕರ್ಕೊಂಡು ಬನ್ನಿ, ಮಾತಾಡ್ಲಿ ಇಲ್ಲಿ, ಆವಾಗ ಮಾತಾಡಿ.
ನಾವು ಕೊಡ್ತೀವಿ.
ನಾನು ಸುಳ್ಳು ಹೇಳಕ್ ಹೋಗಲ್ಲ, ನಾನು ನಿಜನೇ ಹೇಳ್ತಾ ಇದ್ದೀನಿ. ನಾನು ಹಳೆ ಮನೆಯಲ್ಲೇ ಇದ್ದೀನಿ, ನಾನು ಇವಾಗೂ ಹೊಸ ಮನೆ ಕಟ್ಕೊಂಡಿಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಮೋಸ ಮಾಡೋದೂ ಇಲ್ಲ. ಅಮ್ಮವ್ರನ್ನ ನಿಕ್ಕೊಂಡು ನಾನು ಏನ್ ಮೋಸ ಮಾಡಕ್ ಹೋಗಲ್ಲ ಜನಗಳಕ್ಕ, ಏನು ಮೋಸ ಮಾಡೋದೂ ಇಲ್ಲ. ಅಷ್ಟೇ ಬಿಟ್ರೆ ಕಾಮೆಂಟ್ಗಳು ನೋಡಿ ನೀವು ಹಿಂದೇಟ್ ಹಾಕ್ಬೇಡಿ. ಕಾಮೆಂಟ್ಗಳು ಯಾರೋ ಒಂದ್ 3-4 ಜನ ಹಾಕ್ತಾ ಇದ್ದಾರೆ, ನಾನು ನೋಡಿದ್ದೀನಿ ಕಾಮೆಂಟು. ನಂದು 5,000 ಹೋಯ್ತು, 10,000 ಹೋಯ್ತು, ಏನಿದೆಲ್ಲ ನಾಟಕಗಳು. 10,000 ನಾನು ಯಾರ ಹತ್ರ ತಗೊಂಡಿದ್ರು ಕರ್ಕೊಂಬನ್ನಿ, 5,000 ತಗೊಂಡಿದ್ರು ಕರ್ಕೊಂಬನ್ನಿ, ಗೊತ್ತಾಯ್ತಾ? ದೊಡ್ಡ ದೊಡ್ಡ ಇವಕ್ಕ ಕೊಡಿ, ಒಂದ್ 5,000 ಕೊಡಿ.
ಆಯ್ತು.
ದೊಡ್ಡ ಇವು ಯಾರಾದ್ರೂ ಮಾಡಿಬಿಟ್ಟಿರೋವು ಚೌಡಿ ಅಂತವಕ್ಕೆಲ್ಲ ಕೊಡಿ, ಕೊಡ್ಬೇಕಂತವಕ್ಕೆಲ್ಲ. ನೀವು ದುಡ್ಡೇ ತಂದಿಲ್ಲ ಅಂತ ಬರ್ತಾರೆ, ಇನ್ನೇನ್ ಮಾಡೋದು?
ಹೌದು.
ಅಂತವಕ್ಕೂ ಈ ತರ ನಾಟಕ ಮಾಡ್ತಾರೆ. ಅವಕ್ಕೆಲ್ಲ ನಂಬೇಡಿ, ಕಾಮೆಂಟ್ಗಳು ಮಾತ್ರ ನಂಬಕ್ಕೆ ಹೋಗ್ಬೇಡಿ. ನಾನೇ ಹೇಳ್ಬಿಡ್ತಾ ಇದ್ದೀನಿ, ಕಾಮೆಂಟ್ಗಳು ನಂಬಿದ್ರೆ ನೀವು ನಿಮ್ಗೆ ತೊಂದರೆ ಆಗುತ್ತೆ. ನಾನು ತಗೊಳೋದಿಲ್ಲ, 2,500 ರೂಪಾಯಿ ತಗೊಂತೀನಿ. ತಡೆ ಹೊಡೆದು ನಿಮ್ಗೆ ಏನು ನೋವಿರ್ಲಿ ಎಲ್ಲ ತೆಗೆದು, ನಿನ್ ಮೈ ಮೇಲೆ ಏನಾನ ಇರ್ಲಿ ಎಲ್ಲ ತೆಗೆದು ನಿನ್ಗೆ ತಡೆ ಹೊಡೆದು ಕಳಿಸ್ಕೊಡ್ತಾ ಇದ್ದೀನಿ. ಇನ್ನೂ 500 ರೂಪಾಯಿ ಜಾಸ್ತಿ ಮಾಡ್ತೀನಿ ಇಲ್ಲಿಂದ ಈಚೆ, 3,000 ತಗೊಂತೀನಿ ನಾನು. ಯಾಕಂತಂದ್ರೆ ನಮಗೂ ಇಲ್ಲಿ ಹೊಟ್ಟೆ ಬಟ್ಟೆ ನಡಿಬೇಕು. ನಮ್ಮ ದೇವಸ್ಥಾನ ಕೆಲ್ಸಗಳೆಲ್ಲ ಮಾಡಿಸ್ತಾ ಇದ್ದೀನಿ, ಏನೂ ಇಲ್ಲ, ಬೇರೆ ಮಣ್ಣು ಇದ್ದಿದ್ದಿಲ್ಲ. ಇದೆಲ್ಲ ತಗೊಂಡ್ ತಗೊಂಡ್ ನೋಡಿ ಇದೆಲ್ಲ ಮಾಡಿಸ್ತಾ ಇದ್ದೀನಿ. ಬಾಯಿ ಸುತ್ತು ಇದು ಕಟ್ಟಿದ್ನಿ, ಬಾಯಾಗ ಯಾರನ್ನ ಬಿದ್ದೋದ್ರೆ ಏನ್ ಮಾಡ್ತೀವಿ? ಇವಾಗ ಬಾಯಾಗ ನೀರ್ ಬಿಡ್ಬೇಕು, ಬಾಯಾಗ ಒಂದ್ ಬೋರ್ ಹಾಕಿ ನೀರ್ ಬಿಡು ಅಂತಾರ.
ಹೌದು.
ಸಪ್ರೇಟ್ಗ ಬಾಯಾಗ ನೀರ್ ಬಿಡು, ನಾವೆಲ್ಲ ಸ್ನಾನ ಮಾಡ್ಬೇಕು ಅಂತ ಕೇಳ್ತಾರೆ ದೇವ್ರುಗಳು.
ಇವೆಲ್ಲ ಮಾಡ್ತಾ ಇದ್ದೀರಿ. ಒಳ್ಳೇದಾಗ್ಲಿ ನಿಮ್ಗೆ. ರೆಡಿ ಮಾಡ್ಕೊಡ್ತೀನಿ, ಬನ್ನಿ. ನೀವು ಯಾರು ಬಂದರೂ ನಿಮ್ಗೆ ನಾನು ಮೋಸ ಮಾಡಲ್ಲ, ನಾನು ರೆಡಿ ಮಾಡ್ಕೊಡ್ತೀನಿ. ಅಕಸ್ಮಾತ್ ಇನ್ನೊಂದ್ಸರಿ ನೋವಿದ್ರೆ ಬಂದು ನೀವು ಇನ್ನೊಂದ್ಸರಿ ತೆಗಿಸ್ಕೊಂಡು ಹೋಗಿ, 2 ಕಿತ್ತ 3 ಕಿತ್ತ ತಡೆ ಓಡಿಸ್ಕೊಂಡು ಹೋಗಿ. ನಿಮ್ಮ ಕತೆ ಆಮೇಲೆ ನೋಡಿ ಹೆಂಗಿರ್ತದಂತ ನೀವೇ ಯೋಚನೆ ಮಾಡ್ಕೊಳ್ಳಿ.
ಧನ್ಯವಾದ ಸರ್.